ನಮಸ್ಕಾರ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದೀರಿ? ಆರಾಮದೀರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದ್ರಿ ಅಂತೇಳಿ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ರವಿವಾರ, ಬೆಳಗ್ಗೆ ಟೈಮ್ ಇದ್ರೆ 5:30 ಆಗೈತೆ ನೋಡ್ರಿ. ಎದ್ದು ಮುಖ ಗಿಖ ತಕ್ಕೊಂಡ್ಬಿಟ್ಟು ಈಗ ಫಸ್ಟಿಗೆ ಗ್ಯಾಸ್ ಸ್ಟೋವ್ ಮತ್ತು ಒರ್ಸಾಕಂತೀನಿ ನೋಡ್ರಿ. ಅಂದ್ರೆ ಗ್ಯಾಸ್ ಕಟ್ಟಿ, ಗ್ಯಾಸ್ ಸ್ಟೋವ್ ಎಲ್ಲ ಒರೆಸ್ಬಿಟ್ಟು ಇವತ್ತು ಫ್ರಿಜ್ಜ ಕ್ಲೀನ್ ಮಾಡೋಣಂತ ಅಂದ್ಕೊಂಡಿದ್ದೀನಿ ರೀ. ಫಸ್ಟಿಗಿದ್ರೆ ಅಂದ್ರೆ ನಿನ್ನೆ ಮಾಡಬೇಕಿತ್ತು, ನಿನ್ನೆ ಮಾಡೋಕ್ಕಾಗಲಿಲ್ಲ ರೀ, ಕೆಲಸನೇ ಜಾಸ್ತಿ ಐತಿ, ಹಿಂಗಾಗಿ ಒಲ್ ಅನಿಸ್ತಾ ಹಂಗೆ ಬಿಟ್ಟಿದ್ದೆ. ಈಗಿದ್ರೆ ಎಲ್ಲ ಸ್ವಲ್ಪ ಬಿಸಿನೀರು ಕುಡಿದು ಯೋಗ ಎಲ್ಲ ಮುಗಿಸ್ಕೊಂಡ್ಬಿಟ್ಟು ಫ್ರಿಜ್ಜ ಕ್ಲೀನ್ ಮಾಡ್ಬೇಕಂತೇಳಿ. ಭಾಳ ದಿವಸದಿಂದ ಕ್ಲೀನ್ ಮಾಡಿದ್ದಿಲ್ಲ. ಅವಾಗೇನು ಮಾಡ್ಬೇಕಂದ್ರೆ, ಅಂದ್ರೆ ಫ್ರಿಜ್ ಕ್ಲೀನ್ ಮಾಡೋಕ್ಕಿಂತ ಮುಂಚೆ ರೀ, ಅಂದ್ರೆ ರಾತ್ರಿನೇ ಮಾಡಿಡ್ಬೇಕಿತ್ತು ನಾನು, ಅದು ನೆನಪಾಗಿತ್ತಿಲ್ಲ ರೀ. ಇಲ್ಲೇನೊಂದು ಬಟನ್ ಬರುತ್ತಲ್ರಿ, ಅದನ್ನ ಪ್ರೆಸ್ ಮಾಡಿಬಿಟ್ರೆ ಇದು ಒಳಗಡೆ ಹೋಗುತ್ತೆ. ಅವಾಗೇನೈತಲ್ಲ ಐಸ್ ಏನೈತಲ್ಲ ಜಲ್ದಿ ಉಚ್ಚುತ್ತೆ. ಇಲ್ಲಾಂದ್ರೆ ನಾವು ಫ್ರಿಜ್ ಬಂದ್ ಮಾಡಿಬಿಡ್ತೀವಲ್ಲ ಮ್ಯಾಲಿನ ಸ್ವಿಚ್ಚ, ಅವಾಗ ಅದು ನೀರೆಲ್ಲ ಕೆಳಗಡೆ ಬಂದ್ಬಿಡ್ತೈತಿ. ಅದಕ್ಕಿಂತ ಬೆಸ್ಟ್ ಅಂದ್ರೆ ಫ್ರಿಜ್ ಚಾಲನೆ ಇರಬೇಕು, ಅದು ಬಟನ್ನ ನಾವು ಪ್ರೆಸ್ ಮಾಡಿಬಿಟ್ರೆ ಅದು ಒಳಗೆ ಹೋಗುತ್ತೆ. ಮತ್ತು ಒಂದು 2-3 ತಾಸ್ನಾಗ ಅದು ಐಸ್ನು ಎಲ್ಲ ಬಿಡಾಕ ಸ್ಟಾರ್ಟ್ ಆಗುತ್ತೆ ರೀ. ಅಂದ್ರೆ ಫ್ರಿಜ್ ಕ್ಲೀನ್ ಮಾಡೋಕ್ಕಿಂತ ಮುಂಚೆ ಆ ರೀತಿ ಮಾಡಬೇಕು. ಆ್ಯಕ್ಚುಲಿ ರಾತ್ರಿ ನಾವು ಅದನ್ನ ಬಟನ್ ಹೊಡೆದು ಬಿಟ್ಟಿವಿ ಅಂದ್ರೆ ಬೆಳಗ್ಗೆ ತನಕ ಎಲ್ಲ ಐಸ್ ಎಲ್ಲ ಉಚ್ಚಿಬಿಡ್ತೈತೆ ನೋಡಿರಿ. ನನಗೆ ನೆನಪಾಗಿದ್ದಿಲ್ಲ, ಹಾಗಾಗಿ ಈಗ ಬೆಳಗ್ಗಿನ ಅದನ್ನ ಬಟನ್ ಪ್ರೆಸ್ ಮಾಡಿ ಇಟ್ಟಿದ್ದೀನಿ. ಅಂದ್ರೆ ಅದು ಮಧ್ಯಾಹ್ನ ತನಕನೂ ಬಿಡ್ಬೋದು ರೀ. ಅಂದ್ರೆ ಗಟ್ಟಿಯಾಗಿರ್ತೈತಿ ಐಸ್, ಅದು ಬಿಡೋದೇ ಇಲ್ಲ ರೀ. ಅದಕ್ಕಾಗಿ ಈ ರೀತಿ ಮಾಡಬೇಕು ಫ್ರಿಜ್ ಕ್ಲೀನ್ ಮಾಡೋಕ್ಕಿಂತ ಮುಂಚೆ ರೀ. ಈಗ ಒಂದು ಗ್ಲಾಸ್ ನೀರನ್ನು ಬಿಸಿ ಮಾಡಿಕೊಂಡು ನೀರೆಲ್ಲ ಕುಡಿದ್ಬಿಟ್ಟು ಯೋಗ ಸ್ಟಾರ್ಟ್ ಮಾಡ್ಬೇಕು ನೋಡ್ರಿ. ಇದು ಮನಿ ಪ್ಲ್ಯಾಂಟ್ ಎಷ್ಟು ಮಸ್ತಾಗಿ ಬಂದೈತಿ ಅಂದ್ರೆ ಹಾಕ್ಬಿಟ್ಟು ಒಂದು 2-3 ತಿಂಗಳು ಆಯ್ತು ಅನ್ಸುತ್ತೆ. ಈ ಮನೆಗೆ ಬಂದಮೇಲೆ ಹಾಕಿದ್ದು ಗ್ರೋತ್ ಮಾತ್ರ ಮಸ್ತಾಗೈತಿ ನೋಡ್ರಿ. ಅಂದ್ರೆ ಈ ಮನೆ ಬರಾಮದಾಗ ಅದು ಮಣ್ಣಿನ ಮಡ್ಕೆ ಒಡ್ದಿತ್ತಲ್ಲ, ಅದಕ್ಕೆ ಫ್ಯೂಕಲ್ ಹಚ್ಚಿ ಅಂಟಿಸ್ಬಿಟ್ಟು ಅದ್ರಾಗ ಮನಿ ಪ್ಲ್ಯಾಂಟ್ ಹಾಕಿದ್ದು ಮಸ್ತ್ ಬಂದೈತಿ ನೋಡ್ರಿ. ಅಂದ್ರೆ ಗ್ರೋತ್ ಹಾಕತೈತಿ. ಈಗ ನಾನು ಯೋಗ ಸ್ಟಾರ್ಟ್ ಮಾಡಿದ್ದೀನಿ ನೋಡ್ರಿ. ಈಗ ಯೋಗ ಎಲ್ಲ ಮುಗಿಸ್ಕೊಂಡ್ಬಿಟ್ಟು ಬೆಳಗ್ಗೆನೇ ನೋಡಿದ್ದೆ, ಇದು ಏನಂತ ಸಜ್ಜಿ ಹಿಟ್ಟು ರುಬ್ಬಿಟ್ಟಿದ್ದೆ ಅಲ್ರಿ, ಅಂದ್ರೆ ಸಜ್ಜಿ ರುಬ್ಬಿಟ್ಟಿದ್ದು ನಿನ್ನೆನೆ. ಅದು ಬೆಳಗ್ಗೆ ಉಬ್ಬಿತ್ತಿಲ್ಲ, ನಾನು ಯೋಗ ಎಲ್ಲ ಮುಗಿಸ್ಕೊಂಡು ಬರೋಟ್ಟಿಗೆ ಫುಲ್ ಉಬ್ಬಿಟ್ಟು ಚೆಲ್ಲಿತ್ತು ನೋಡ್ರಿ. ಹಾಗಾಗಿ ಡಬಲ್ ಕೆಲಸ. ಬೆಳಗ್ಗೆ ಒಂದು ಸಲ ಯಾವುದೇ ನಾವು ದೋಸೆ ಇಡ್ಲಿ ಹಿಟ್ಟು ನೆನೆಸಿ ಅಂದ್ರೆ ರುಬ್ಬಿಟ್ಟಿರ್ತೀವಲ್ಲ, ಬೆಳಗ್ಗೆ ಒಂದು ಸಲ ಈ ರೀತಿ ಮಿಕ್ಸ್ ಮಾಡಿ ಇಟ್ಬಿಟ್ರೆ ಅದು ಚೆಲ್ಲಂಗಿಲ್ಲ ರೀ. ಅಂದ್ರೆ ಅದು ಒಂದು 2 ತಾಸು 1 ತಾಸು ಬಿಟ್ಬಿಟ್ರೆ ಆಯಿತು, ಪೂರ್ತಿ ಚೆಲ್ಲಕ್ಕೆ ಸ್ಟಾರ್ಟ್ ಆಗುತ್ತೆ. ಇನ್ನೊಂದು ತಾಸು ಬಿಟ್ಟಿದ್ರೆ ಅರ್ಧ ಎಲ್ಲ ಕೆಳಗೆ ಬಂದುಬಿಡ್ತೈತ್ರಿ. ಹಾಗಾಗಿ ಅದು ಸ್ವಲ್ಪ ಚೆಲ್ಲಿತ್ತಲ್ಲ, ಅದನ್ನೆಲ್ಲ ಈ ರೀತಿ ಚಲೋತ್ನೆ ಚಮಚಲ್ಲಿ ಮಿಕ್ಸ್ ಮಾಡಿ ಇಟ್ಟರೆ ಆಯಿತು, ಮತ್ತು ಚೆಲ್ಲಂಗಿಲ್ಲ ರೀ. ಅಂದ್ರೆ ಬೆಳಗ್ಗೆ ಒಂದು ಸಲ ಈ ರೀತಿ ಮಿಕ್ಸ್ ಮಾಡಿ ಇಟ್ಟಿದ್ರೆ ಇದು ಈ ರೀತಿ ಕೆಲಸ ಹತ್ತತ್ತಿತ್ತಿಲ್ಲ ನೋಡ್ರಿ. ಅಂದ್ರೆ ಕ್ಲೀನ್ ಮಾಡೋ ಕೆಲಸ ಇನ್ನು ಅದನ್ನೆಲ್ಲ ಚಲೋತ್ನಾಗ ಮಿಕ್ಸ್ ಮಾಡಿ ಕೆಳಗಡೆ ಚೆಲ್ಲಿದ್ದು ಎಲ್ಲ ಈ ರೀತಿ ಒಂದು ಪ್ಲೇಟಿಗೆ ಹಾಕಿಬಿಟ್ಟು ತೊಳೆದ್ಬಿಟ್ಟು ಮತ್ತೆ ಮುಚ್ಬೇಕು ನೋಡ್ರಿ. ಹಂಗೆ ಆಗುತ್ತೆ ಏನೋ ಅಂತಾರಲ್ಲ, ಒಂದು ಕೆಲಸ ಬಿಟ್ಬಿಟ್ರೆ ಮತ್ತೆ ಡಬಲ್ ಕೆಲಸ ಆಗುತ್ತೆ. ಈಗ ಅದನ್ನ ಚಲೋ ಹೊತ್ನಾಗೆ ಚಮಚಲ್ಲೇ ಮಿಕ್ಸ್ ಮಾಡಿ ಅದು ಪ್ಲೇಟೆಲ್ಲ ತೊಳೆದ್ಬಿಟ್ಟು ಮುಚ್ಚಿ ಇಟ್ಟಿದ್ದೀನಿ ನೋಡ್ರಿ. ಅಂದ್ರೆ ಉಬ್ಬಂಗಿಲ್ಲ ಅದು, ಅಂದ್ರೆ ಚೆಲ್ಲಂಗಿಲ್ಲ ರೀ. ಬೆಳಗ್ಗೆನೇ ಈ ರೀತಿ ಮಾಡಿಬಿಟ್ಟಿದ್ರೆ ಇದೆಲ್ಲ ಕೆಲಸ ಹತ್ತತ್ತಿತ್ತಿಲ್ಲ, ಹಂಗೆ ಆಗುತ್ತೆ, ಏನು ಮಾಡೋಕ್ಕಾಗಂಗಿಲ್ಲ. ಅದನ್ನೆಲ್ಲ ಕ್ಲೀನ್ ಮಾಡ್ಕೊಳಕತ್ತಿದ್ದು. ಈಗೆಲ್ಲ ಕ್ಲೀನ್ ಮಾಡ್ಕೊಂಡ್ಬಿಟ್ಟು ಇನ್ನು ಫ್ರಿಜ್ ಕ್ಲೀನಿಂಗ್ ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಆ್ಯಕ್ಚುಲಿ ಬೆಳಗ್ಗೆ ಯೋಗ ಮಾಡೋಕ್ಕಿಂತ ಮುಂಚೆನೇ ಇದನ್ನೆಲ್ಲ ಮಾಡ್ಬೇಕಂತಂದಿದ್ದೆ. ಇದನ್ನೆಲ್ಲ ಮಾಡ್ಕೊಂಡು ಕುಂತ್ಬಿಟ್ರೆ ಅದು ಯೋಗ ಮಾಡೋಕೆ ಆಗಂಗೆ ಇಲ್ಲ ರೀ. ಮತ್ತು ಇವತ್ತು ಸಂಡೇನೂ ಐತಿ, ಕಾಯಿಪಲ್ಯಕ್ಕೂ ಹೋಗಬೇಕು. ಅದಕ್ಕಾಗಿ ಈಗ ಅದು ಫ್ರಿಜ್ ಕೆಳಗಡೆ ಬಾಕ್ಸ್ ಬರುತ್ತಲ್ರಿ, ಉಳ್ಳಾಗಡ್ಡಿ ಮತ್ತು ಬೆಳ್ಳುಳ್ಳಿ ಎಲ್ಲ ಹಾಕಿಡೋದು, ಅದನ್ನೂ ಸ್ವಲ್ಪ ತೆಗೆದ್ಬಿಟ್ಟು ಹೊರಗಡೆ ಜಾಡಿಸ್ಬೇಕ್ರಿ. ಇಲ್ಲಾಂದ್ರೆ ಅದ್ರೊಳಗೆ ಸಣ್ಣ ಸಣ್ಣ ಜಂಡ್ಗದ ಮರಿ ಆಗಿರ್ತಾವೆ. ಅಂದ್ರೆ ಭಾಳ ಸಲ ಅಬ್ಸರ್ವ್ ಮಾಡಿದ್ದೀನಿ ನಾನು. ಅದಕ್ಕಾಗಿ ಹೊರಗಡೆ ಹೋಗಿ ಜಾಡಿಸಿ ತಂದಿಟ್ಟೆ ರೀ. ಈಗ ಬಟಾಟಿ ಕುದ್ಸಾಕ ಇಡಾಕಂತೀನಿ ನೋಡ್ರಿ. ಅಂದ್ರೆ ದೋಸೆ ಸಂಗಟ ಬಟಾಟಿ ಪಲ್ಯ ಬೇಕಾಗುತ್ತೆ ನಮ್ಮ ಮನೆಯೊಳಗೆ. ಅಂದ್ರೆ ತನಗೆ ಇಷ್ಟ ರೀ ಪಲ್ಯ ಮಾಡ್ಲಿಕ್ಕಂದ್ರೆ, ದೋಸೆನೇ ಇಷ್ಟ ಆಗಂಗಿಲ್ಲ ಆಕಿಗೆ. ಅದಕ್ಕಂತೇಳಿ ಬಟಾಟಿನೂ ಕುದ್ಸಾಕ ಇಡಾಕಂತೀನಿ. ಸ್ವಲ್ಪ ಉಪ್ಪು ಹಾಕಿ ಕುದಿಸಿಟ್ರೆ ಅದು ಸಪ್ಪೆ ಏನೈತಲ್ಲ ಜಲ್ದಿ ಬಿಸ್ತಾವ್ರಿ. ಹಾಗಾಗಿ ಉಪ್ಪು ಹಾಕಿ ಬೆನ್ಸಾಕಿಟ್ಟಿದ್ದೀನಿ. ಆ್ಯಕ್ಚುಲಿ ಕುಕ್ಕರ್ದಾಗ ಕುದಿಸ್ಕೊಂಡ್ಬಿಟ್ರೆ ಬೆಸ್ಟ್ ರೀ. ನನಗೆ ಬಗೋಣಿ ಒಳಗೆ ಕುದಿಸೋದನ್ನೇ ರೂಢಿ ಐತಿ. ಹಾಗಾಗಿ ಮತ್ತು ಕುಕ್ಕರ್ ಒಳಗೆ ಕುದಿಸ್ಬಿಟ್ರೆ ಜಾಸ್ತಿ ಮೆತ್ತಗೆ ಆಗ್ಬಿಡ್ತಾವೆ ಒಂದೊಂದು ಸಲ. ಅದಕ್ಕಾಗಿ ಬಗೋಣಿ ಒಳಗನ ಕುದ್ಸಾಕಿಟ್ಟಿದ್ದು. ಈಗ ಫ್ರಿಜ್ ಕ್ಲೀನ್ ಮಾಡಾಕ್ರಿ ಅವನ್ನೆಲ್ಲ ಏನು ಇರ್ತಾವಲ್ಲ ಎಲ್ಲ ತೆಗ್ಯಾಕತ್ತಿದ್ದು. ನಾವು ಅಂತೀವಿ ಇಷ್ಟೇನಿದೇನು ಜಲ್ದಿ ಆಗುತ್ತೆ ಕೆಲಸ ಅಂಥೇಳಿ, ಅದನ್ನ ಕ್ಲೀನ್ ಮಾಡಕ್ಕೆ ಕೂತಾಗನ ಗೊತ್ತಾಗೋದ್ರಿ ಎಷ್ಟು ದೊಡ್ಡ <laughs> ಕೆಲಸನ ಹಿಡ್ಕೊಂಡಿವಿ ಅಂತೇಳಿ. ಅಂದ್ರೆ ಅರ್ಧ ತಾಸ್ನಾಗ ಒಂದು ತಾಸ್ನಾಗ ಆಗ್ತೈತೆ ಅಂತೀವಿ, ಕ್ಲೀನಿಂಗ್ ಕೆಲಸ ಮಾತ್ರ ಫುಲ್ ಕೈ ಹಿಡಿತೈತಿ ನೋಡ್ರಿ. ಒಂದೊಂದು ಸಲ ಏನಾಗುತ್ತೆ, ಬ್ಯಾಸ್ರನೇ ಬಂದ್ಬಿಡ್ತೈತಿ, ಸಾಕಪ್ಪ ಇನ್ನು ಯಾವತ್ತೂ ಕ್ಲೀನ್ ಮಾಡಬಾರ್ದಂತ ಅನಿಸ್ತಿರ್ತೈತಿ. ಆದರೂ ಏನೂ ಮಾಡೋಕ್ಕಾಗಂಗಿಲ್ಲ ರೀ, ನಮ್ಮ ಕೆಲಸ ನಾವೇ ಮಾಡಬೇಕಲ್ಲ. ಹಾಗಾಗಿ ಸ್ಟಾರ್ಟ್ ಮಾಡಿದ್ದೀನಿ. ಅಂದರೆ ನಾನು ಬೆಳಗ್ಗೆ ಸ್ಟಾರ್ಟ್ ಮಾಡಿದ್ದು ಎಷ್ಟು, 6:30 7 ಗಂಟೆಗೆ, 8, 8:30 ತನಕನೂ ಇದೇ ಕೆಲಸ ಆಯ್ತು ನೋಡಿರಿ. ಅಂದ್ರೆ 1.5 ತಾಸು ಆಯಿತು. ಬರೀ ಅವನ್ನ ಒಳಗಿಂದಷ್ಟೇ ಕ್ಲೀನ್ ಮಾಡ್ಕೊಂಡು ಇವೆಲ್ಲ ತಿಕ್ಕಿ ಎತ್ತಿಡಾಟಿಗೆ ರೀ. ಸ್ವಲ್ಪ ಕೈ ಹಿಡಿತಾ ಯಾವುದೇ ಕ್ಲೀನಿಂಗ್ ಕೆಲಸ ರೀ. ಏನಪ್ಪ ಫ್ರಿಜ್ ಇಷ್ಟು ಸಣ್ಣದೈತಿ, ಒಂದು 10 ನಿಮಿಷನಾಗ ಮುಗಿಸ್ಬಿಡ್ತೀವಂತೆ ಅಂದ್ಕೊಂಡ್ಬಿಟ್ರೆ ಅದೆಲ್ಲ ಆಗೋ ಕೆಲಸನೇ ಅಲ್ಲ ನೋಡಿರಿ. ಅದು ಒಳಗಡೆದು ಇವೆಲ್ಲ ಗ್ಲಾಸಿನ ಅದಾವಲ್ರಿ, ಅವನ್ನ ಫಸ್ಟಿಗೆ ನೀಟಾಗಿ ತಿಕ್ಕಿ, ಅಂದ್ರೆ ಅದು ತೆಂಗಿನ ನಾರು ಸೋಪ್ ಹಚ್ಬಿಟ್ಟು ತಿಕ್ಕಿ ಈ ರೀತಿ ಇಡಾಕಂತೀನಿ ನೋಡಿರಿ. ಭಾಳ ಭಾರ ಹಾಕಿ ತಿಕ್ಕಕ್ಕೆ ಹೋಗ್ಬಾರ್ದು, ಜಸ್ಟ್ ಲೈಟಾಗೆ ತಿಕ್ಕೊಂಬಿಡ್ಬೇಕ್ರಿ, ಇಲ್ಲಾಂದ್ರೆ ಕ್ರ್ಯಾಚ್ ಬಿದ್ದುಬಿಡ್ತಾವು.
ಈಗ ಅವನ್ನೆಲ್ಲ ತಿಕ್ಕಿ ಇಟ್ಟಿದ್ದಲ್ರಿ, ನೀರನ್ನು ಜಾನಿದ್ದ ಒಂದ್ಸಲ ಒಣ ಬಟ್ಟೆಲೆ ಒರೆಸಿ ಇಟ್ಕೋಬೇಕ್ರಿ. ನೀರು ಹಂಗೆ ಇದ್ಬಿಟ್ರೆ ಕಲಿ ಬಿದ್ದುಬಿಡ್ತಾವೆ. ಅದಕ್ಕಾಗಿ ಒಂದ್ಸಲ ಈ ರೀತಿ ಒಣ ಬಟ್ಟೆಲೆ ಒರೆಸ್ಬಿಟ್ರೆ ಅದು ನೀರಿನ ಕಲಿನೂ ಬೀಳಂಗಿಲ್ಲ ರೀ. ಅದಕ್ಕಾಗಿ ಈಗ ಅವನ್ನೆಲ್ಲ ಒರೆಸಿಡಾಕಂತೀನಿ ನೋಡ್ರಿ. ಇದನ್ನೆಲ್ಲ ಒರೆಸಿಡೋದು ತಿಕ್ಕೋದು ಅಷ್ಟೇ ಅಲ್ಲ, ಇದೇನು ಒಳಗಡೆದು ಕ್ಲೀನ್ ಮಾಡ್ತೀವಲ್ಲ ಅದೇ ಜಾಸ್ತಿ ನನಗೆ ಕೈ ಹಿಡಿತೈತಿ. ಅಂದ್ರೆ ಇದು ಭಾಳ ದಿವಸದಿಂದ ಕ್ಲೀನ್ ಮಾಡಿಲ್ಲ ರೀ. ಅಂದ್ರೆ ಒಂದು ಎಷ್ಟು 3-4 ತಿಂಗಳು ಆಯ್ತು ಅನ್ಸುತ್ತೆ. ಅವಾಗವಾಗ ಕ್ಲೀನ್ ಮಾಡ್ತಾಯಿದ್ರೆ ಎಷ್ಟು ಕಷ್ಟ ಅನ್ಸಂಗಿಲ್ಲ ರೀ. ನಾನು ಬರೀ ಜಸ್ಟ್ ಒಂದು ಹಸಿ ಬಟ್ಟೆಲಿ ಒರೆಸ್ಬಿಡ್ತೀನಿ. ಆದರೆ ಈ ರೀತಿ ಎಲ್ಲ ತೆಗೆದು ತಿಕ್ಕಿ ಭಾಳ ದಿವಸ ಆಯಿತು. ಹಾಗಾಗಿ ಇವತ್ತು ಅದನ್ನ ಮಾಡೇ ಬಿಡ್ಬೇಕಂತ ಸ್ಟಾರ್ಟ್ ಮಾಡಿದ್ದೀನಿ. ಅಂದ್ರೆ ಕಾಯಿಪಲ್ಯ ಎಲ್ಲ ಖಾಲಿ ಆಗಿತ್ತಲ್ರಿ, ಅದಕ್ಕಾಗಿ ಅವನ್ನೆಲ್ಲ ತಿಕ್ಕಿ ಒರೆಸಿ ಇಟ್ಬಿಟ್ಟು ಈಗ ಅದು ಫ್ರಿಜ್ ಕ್ಲೀನ್ ಮಾಡೋಕ್ಕಿಂತ ಮುಂಚೆ ಸ್ವಿಚ್ ಏನಿರುತ್ತಲ್ಲ ಅದನ್ನ ತೆಗೆದ್ಬಿಟ್ಟನೆ ಕ್ಲೀನ್ ಮಾಡ್ಕೋಬೇಕ್ರಿ. ಅಕಸ್ಮಾತ್ ಒಂದೊಂದು ಸಲ ಕರೆಂಟ್ ಶಾಕ್ನು ಕೊಟ್ಟರು ಕೊಡ್ಬೋದು, ಅಂದರೆ ನಾವು ಹುಷಾರಾಗಿರ್ಬೇಕಲ್ಲ, ಹಂಗೇನು ಆಗಂಗಿಲ್ಲ ರೀ. ಒಳಗಡೆ ಎಲ್ಲ ಪ್ಲಾಸ್ಟಿಕ್ ಇರುತ್ತಲ್ಲ, ಆದರೂ ಖರೆ ಸುಮ್ಮನೆ ತೆಗೆದ್ಬಿಟ್ಟು ಕ್ಲೀನ್ ಮಾಡ್ಕೊಂಡ್ರೆ ಬೆಸ್ಟ್ ನೋಡಿರಿ. ಈಗ ನಾನು ತೆಂಗಿನ ನಾರು ಮತ್ತು ಸೋಪ್ ಹಚ್ಚಿ ಸ್ವಲ್ಪ ಈ ರೀತಿ ಲೈಟಾಗಿ ಅದನ್ನ ಉಜ್ಜಿಬಿಟ್ಟು ಒರ್ಸೋಣಂತ ರೀ. ಆ್ಯಕ್ಚುಲಿ ಹೊರಗಡೆ ಹೋಗಿ ಎಲ್ಲ ತಿಕ್ಕಿ ನೀರು ಹಿಡಿದು ತೊಳೆದ್ಬಿಟ್ರೆ ಇನ್ನೂ ಸ್ವಚ್ಛ ಆಗ್ತೈತಿ. ನಮ್ಮ ಮನೆಯವ್ರಿಗೆ ಈ ರೀತಿ ಎಲ್ಲ ಕ್ಲೀನ್ ಮಾಡ್ಕೋತ ಕೂತ್ಬಿಟ್ರೆ ಬೆಳಗ್ಗೆ ಸಿಟ್ಟು ಬರುತ್ತೆ, ಮತ್ತು ಮಾಡಂತೆ ಹೇಳಿಬಿಟ್ರೆ ಇನ್ನೂ ಜಾಸ್ತಿ ಸಿಟ್ಟು ಬರುತ್ತೆ. ನಾವೇ ಮಾಡೋಕ್ಕಾದ್ರೂ ಬೈಯಾಕ ಸ್ಟಾರ್ಟ್ ಮಾಡಿಬಿಡ್ತಾರೆ, ಇನ್ನೇನು ಬೆಳಗ್ಗೆ ಮುಂಜಾನೆ ಅದು ಏನು ಹಿಡ್ಕೊಂಡು ಕುಂತಿ ಅಂತೇಳಿ. ಹಾಗಾಗಿ ಆದಷ್ಟು ಪಟ್ ಪಟ್ ಅಂತೇಳಿ ಮುಗಿಸ್ಬಿಟ್ಟು ನಾಷ್ಟಕ್ಕೆ ರೆಡಿ ಮಾಡಿ ಮತ್ತು ಕಾಯಿಪಲ್ಯಕ್ಕೆ ಹೋಗ್ಬೇಕಂತ ನಂದ್ರು. ಯಾಕಂದ್ರೆ ಮತ್ತೆ ಕಾಯಿಪಲ್ಯ ಎಲ್ಲ ತಂದು ಇಟ್ಬಿಟ್ರೆ ಅದನ್ನ ಸ್ವಚ್ಛ ಮಾಡೋದನ್ನ ಆಗಲ್ಲ. ಜಾಸ್ತಿ ಕಾಯಿಪಲ್ಯ ಇತ್ತಂದ್ರೆ ಇನ್ನು ತೆಗೆದು ಮತ್ತಿಟ್ಟು, ಹೀಗಾಗಿ ಇವತ್ತು ಖಾಲಿ ಆಗಿತ್ತಲ್ಲ, ಅದಕ್ಕೆ ಪಟ ಪಟ ಎಲ್ಲ ಕ್ಲೀನ್ ಮಾಡ್ಕೊಂಡ್ರೆ ಆಯಿತು. ಮತ್ತು ಹೆಂಗಾದ್ರೂ ಉಗಾದಿ ಸಮೀಪ ಬಂದೈತಿ, ಈಗ ಕ್ಲೀನ್ ಆಗಿಬಿಡ್ತೈತಿ. ಅವಾಗ ಜಸ್ಟ್ ಒಂದು ಹಸಿ ಬಟ್ಟೆಲಿ ಒರೆಸಿಬಿಟ್ರೆ ಆಗೋತ್ರಿ. ಹಾಗಾಗಿ ಎಲ್ಲನೂ ಸೋಪ ಮತ್ತು ತೆಂಗಿನ ನಾರು ಹಚ್ಚಿ ತಿಕ್ಕಿ ಒಂದು ಸಲ ಒಣ ಬಟ್ಟೆಲಿ ರೀ, ಒಂದು ಎರಡು ಸಲ ಹಸಿ ಬಟ್ಟೆಲೇ ಒರೆಸ್ಕೋಬೇಕು. ಇದಕ್ಕಿಂತ ಬೆಸ್ಟ್ ಅಂದ್ರೆ ರೀ ಸ್ವಲ್ಪ ನೀರಿಗೆ ಏನಂತ ಸೋಪ್ ಅದು ವಿಮ್ ಬರುತ್ತಲ್ರಿ, ಅಂದ್ರೆ ಬಾಂಡೆ ತಿಕ್ಕಕ್ಕೆಲ್ಲ ಅದನ್ನು ಮತ್ತು ಸ್ವಲ್ಪ ವಿನೆಗರ್ ಅಡ್ಗೆ ಸೋಡಾ ಹಾಕಿ ಸ್ಪ್ರೇ ಮಾಡಿ ಒಂದು ಕಾಟನ್ ಬಟ್ಟೆಲಿ ಒರೆಸೋದು ಬೆಸ್ಟ್ ನೋಡಿರಿ. ಅದು ಸ್ವಲ್ಪ ಜಲ್ದಿ ಆಗುತ್ತೆ. ಈ ರೀತಿ ತಿಕ್ಕಿ ಒರ್ಸಕ್ಕೆ ಸ್ವಲ್ಪ ಟೈಮ್ ಹಿಡಿತೈತಿ, ಅಂದ್ರೆ ಒಂದು ಮೂರು ಸಲ ಒರೆಸ್ಬೇಕಲ್ಲ, ಹಾಗಾಗಿ ಸ್ವಲ್ಪ ಟೈಮ್ ಹಿಡಿತೈತಿ. ಫೈನಲಿ ಒಳಗಿಂದೆಲ್ಲ ಕ್ಲೀನ್ ಮಾಡಿರಿ. ಆದರೆ ಕೆಳಗಡೆದು ಅದು ಸ್ಟ್ಯಾಂಡ್ ಬರುತ್ತಲ್ರಿ ಫ್ರಿಜ್ ಕೆಳಗಡೆ ಈ ರೀತಿ, ಅದ್ರೊಳಗೆ ಸಣ್ಣ ಸಣ್ಣ ಜಂಡ್ಗದ ಮರಿ ಇದ್ದು ನೋಡ್ರಿ. ನಾನು ಫಸ್ಟ್ ಟೈಮ್ ಅದನ್ನ ತಂದುಬಿಟ್ಟು ಹೊರಗಡೆ ಜಾಡಿಸಿ ಕ್ಲೀನ್ ಮಾಡಾಕತ್ತಿದ್ದು. ಅಂದ್ರೆ ಡೈಲಿ ನಶಿಕ್ನಾಗ ಏನು ಹೇಳ್ತೀವಿ ಎದ್ದಿರ್ತೀವಲ್ರಿ, ಅವಾಗ ಫ್ರಿಜ್ ಮೇಲೆಲ್ಲ ಸಣ್ಣ ಸಣ್ಣ ಜಂಡ್ಗದ ಮರಿ ತಿರುಗಾಡಕತ್ತಿದ್ದು. ಅಂದ್ರೆ ಈಗ ಆಗಕ್ಕೆ ಸ್ಟಾರ್ಟ್ ಆಗ್ಯಾವ ಕಾಣ್ತೈತ್ರಿ. ಹಾಗಾಗಿ ಇಲ್ಲೇ ಇದ್ದಿರ್ಬೇಕಪ್ಪಿ, ಅದನ್ನ ತೆಗೆದು ತೊಳೆಯೋಣ ಅಂತೇಳಿ ಮನುಗೆ ಹೇಳ್ಬಿಟ್ಟು ಅದನ್ನ ತಂದುಬಿಟ್ಟು ತೊಳ್ಯಾಕಂತೀವಿ ನೋಡ್ರಿ. ನಮ್ಮ ಮನು ಮತ್ತು ನಾನು ನಮ್ಮ ಮನೆ ಕ್ಲೀನ್ ಮಾಡೋದು, ನಮ್ಮ ಮನೆಯವ್ರಿಗೆ ಆಗಲಿ ತನಗಾಗಲಿ ಕ್ಲೀನಿಂಗ್ ಕೆಲಸ ಅಂದ್ರೇ ಇಷ್ಟ ಆಗಿಲ್ಲ ನೋಡ್ರಿ. ಬೆಳಗ್ಗೆ ಏಳೋದು, ಅಡ್ಗೆ ಮಾಡೋದು, ಉಣ್ಣೋದು, ಆರಾಮ್ ಇರೋದು. ಮನೆಗೆ ಬಂದ ತಕ್ಷಣ ಹಂಗೆ ರೀ. ನಾನು ಮತ್ತು ಮನು ಕ್ಲೀನಿಂಗ್ ಕೆಲಸ ಸ್ವಲ್ಪ ಜಾಸ್ತಿ ಏನು ಇಷ್ಟ ಆಗುತ್ತೆ ಮತ್ತು ಕ್ಲೀನಾಗಿರ್ಬೇಕು ರೀ ನಮ್ಮಿಬ್ಬರಿಗೆ. ಹಾಗಾಗಿ ಈಗ ಫೈನಲಿ ನಾಷ್ಟಕ್ಕೂ ರೆಡಿ ಆಕತೈತೆ ನೋಡ್ರಿ. ತನು ಇದ್ರೆ ಪಲ್ಯನೂ ಮಾಡ್ಯಾಳು ಮತ್ತು ಚಟ್ನಿನೂ ರೆಡಿ ಮಾಡಾಕತ್ತಾಳ. ನಾನಿದ್ರೆ ದೋಸೆ ಹಾಕಿ ಕೊಡಾಕಂತೀನಿ ನೋಡ್ರಿ. ಫಸ್ಟಿಗೆ ಒಂದು ಎರಡು ಮೂರು ಈ ರೀತಿ ಹರಿಯತ್ತಾವ್ರಿ. ಅಂದ್ರೆ ಕಬ್ಬಿಣ ತವಾ ಮೇಲೆ ಈ ರೀತಿ ಆಗ್ತಾವೆ. ನಾನ್ ಸ್ಟಿಕ್ ಮೇಲೆ ಈ ರೀತಿ ದೋಸೆ ಮಾಡಿಬಿಟ್ರೆ ಮಸ್ತ್ ಬರ್ತಾವೆ. ಆದ್ರೆ ಯೂಸ್ ಮಾಡಬಾರ್ದಂತ ನಾನು ಯೂಸ್ ಮಾಡಕ್ಕೆ ಹೋಗಲ್ಲ ರೀ. ಈಗ ಮಸ್ತಾಗಿ ಸಜ್ಜಿ ದೋಸೆ ರೆಡಿ ಆಕತ್ತಾವ ನೋಡ್ರಿ. ಅದಕ್ಕೆ ಏನಿಲ್ಲ, ಬರೀ ಜಸ್ಟ್ ಒಂದು ಸ್ವಲ್ಪ ರುಬ್ಬಿಟ್ಟಿದ್ದ ಹಿಟ್ಟಿಗೆ ಉಪ್ಪು ಹಾಕಿಬಿಟ್ಟು ಮಿಕ್ಸ್ ಮಾಡಿಕೊಂಡು ದೋಸೆ ಹಾಕೋದ್ರಿ. ನಮ್ಗೆ ದಿಪ್ ಬೇಕಂದ್ರೆ ದಿಪ್ನೂ ಹಾಕ್ಬೋದು, ತೆಳ್ಳಗೆ ಬೇಕಂದ್ರೆ ಸ್ವಲ್ಪ ಸಣ್ಣ ಉರಿ ಒಳಗೆ ಜಾಸ್ತಿ ಹೊತ್ತು ಬೆನ್ಸ್ಕೊಂಡ್ಬಿಟ್ರೆ ಕ್ರಿಸ್ಪಿಯಾಗಿ ಮಸ್ತಾಗಿ ರೆಡಿ ಆಗ್ತಾವೆ ನೋಡ್ರಿ. ಫೈನಲಿ ಮನು ಅದನ್ನೆಲ್ಲ ತೆಗೆದು ತೊಳೆದು ಅದನ್ನ ಒಂದ್ಸಲ ಮತ್ತೆ ನೆಲನೂ ಒರೆಸ್ಬಿಟ್ಟ ನೋಡ್ರಿ. ಅಂದ್ರೆ ನೀರೆಲ್ಲ ಚೆಲ್ಲಿದ್ದಲ್ಲ, ಹಾಗಾಗಿ ಹಿಂದಿಂದು ನೀರು ಇದು ಇಳಿದು ಬರುತ್ತಲ್ಲ, ಅದು ನೀರು ಬೀಳೋದು, ಅದನ್ನೂ ತೆಗೆದು ಎಲ್ಲ ವಾಶ್ ಮಾಡಿ ಹಾಕಿ ಅಂದ್ರೆ ಈಗ ನಾನು ಈ ಕಡೆ ಮಸ್ತಾಗಿ ನಮ್ಮ ಮನೆಯವ್ರಿಗೆ ದೋಸೆ ಮತ್ತು ಚಟ್ನಿ, ಬಟಾಟೆ ಪಲ್ಯನ ಪ್ಲೇಟ್ ಹಚ್ಚಿ ಕೊಡಾಕಂತೀನಿ ನೋಡ್ರಿ. ಮಸ್ತಾಗಿತ್ತು ದೋಸೆ ಅಂತೂ, ಟೇಸ್ಟ್ ಮಸ್ತ್ ಇರ್ತಾವ್ರಿ. ಆದರೆ ಇದು ಹಿಟ್ಟು ಯಾವ ರೀತಿ ರೆಡಿ ಮಾಡಿನಂತ ಹಿಂದಿನ ವಿಡಿಯೋದೊಳಗೆ ಐತಿ, ನೀವು ಒಂದ್ಸಲ ಚೆಕ್ ಮಾಡಿರಿ. ಆಲ್ರೆಡಿ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಅಂದ್ರೆ ಸಜ್ಜಿ ಸ್ವಲ್ಪ ಬ್ಯಾಳಿಗಳು ಹಾಕಿಬಿಟ್ಟು ನೆನೆಸಿ ರುಬ್ಬಿ ಈ ರೀತಿ ಮಾಡಿಬಿಟ್ರಾಯ್ತು, ಮಸ್ತಾಗೆ ದೋಸೆ ರೆಡಿ ಆಗ್ತಾವ್ರಿ. ಅಂದ್ರೆ ಅಕ್ಕಿ ದೋಸೆಕ್ಕಿಂತ ರುಚಿ ಅನ್ನಿಸ್ತಾವ್ರಿ ಸಜ್ಜಿ ದೋಸೆ. ಈಗಿದ್ರೆ ಕಾಯಿಪಲ್ಯಕ್ಕೂ ನಾಷ್ಟ ಮಾಡಿಬಿಟ್ಟು ಹೋಗಿ ಬಂದೆ ನೋಡ್ರಿ. ನಾನು ನಮ್ಮ ಮನೆಯವ್ರು ಹೋಗಿ ಕಾಯಿಪಲ್ಯನೂ ತಂದ್ವಿ. ಇನ್ನು ಬಂದ ಕೂಡಲೇ ನನ್ನ ಮಕ್ಕಳದು ತಿನ್ನಾಕ ಏನು ತಂದಾರ ಅಂಥೇಳಿ ಅದನ್ನೇ ಚೆಕ್ ಮಾಡೋದು. ಕಾಯಿಪಲ್ಯದೇನು ಚಿಂತೆ ಇರಂಗಿಲ್ಲ ರೀ. ಅದ್ರಾಗ ಕಲ್ಲಂಗಡಿ ಸಿಕ್ಕಾಪಟ್ಟೆ ಇಷ್ಟ ಆಗ್ತೈತಿ ಇಬ್ಬರಿಗೆ. ಬ್ಯಾಸ್ಗೆ ಬಂದ ಕೂಡಲೇ ಕಲ್ಲಂಗಡಿ ಮಾತ್ರ ಸಿಗ್ತಾವ್ರಿ. ಆದ್ರೆ ಏನು ತಿನ್ಬೇಕಂದ್ರೂ ಭಯಾನ ನೋಡ್ರಿ. ಮೊಬೈಲ್ದಾಗೆಲ್ಲ ತೋರಿಸ್ತಾರು, ಅದಕ್ಕೆ ಕೆಮಿಕಲ್ ಹಾಕ್ತಾರು, ಕಲರ್ ಹಾಕ್ತಾರು ಅಂಥೇಳಿ. ಏನು ಮಾಡ್ಬೇಕಂತ ಗೊತ್ತಾಗಂಗಿಲ್ಲ. ಎಲ್ಲ ನೋಡ್ಕೊತ ಹೋಗ್ಬಿಟ್ರೆ ಏನೂ ತಿನ್ನಾಕ ಮನ್ಸು ಆಗಂಗಿಲ್ಲ. ಮನುಗ ತನುಗ ಅದನ್ನೇ ಅನ್ನಕತ್ತಿದ್ದೆ, ಅದು ಕಲರ್ ಅಂತ ಹಾಕ್ತಾರತ್ತ ನೋಡ್ರಪ್ಪಿ, ಚೆಕ್ ಮಾಡ್ರಿ ಅಂಥೇಳಿ. ಅದನ್ನ ಒಂದು ಬಟ್ಟಿಗೆ ಒರೆಸ್ಬಿಟ್ರೆ ಅದು ಕಲರ್ ಹಾಕಿದ್ರೆ ಹತ್ತೈತಿ ಮಮ್ಮಿ, ಇದಕ್ಕೇನು ಹಾಕಿಲ್ಲ ಹೇಳು, ಆ ಥರ ಇಲ್ಲ ಇದು ಅಂತ ಅನ್ನಕತ್ತಿದ್ದಾರೆ. ಆ ರೀತಿ ಕಲರ್ ಹಾಕಕ್ಕೆ ಬರಾಕಿಲ್ಲ ಅಂತ ನನಗೆ ಅನ್ಸುತ್ತೆ. ಆದ್ರೆ ಏನಾಗುತ್ತೋ ಏನೋ ಗೊತ್ತಾಗಂಗಿಲ್ಲ ರೀ ಒಂದೊಂದು ಸಲ. ಫೈನಲಿ ಮನು ಕಟ್ ಮಾಡಿ ಕಲ್ಲಂಗಡಿ ಕೊಡಾಕಂತ ನೋಡ್ರಿ. ಸ್ವಲ್ಪ ಕರಿದರ ದ್ರಾಕ್ಷಿನೂ ತಂದಿದ್ದು, ಒಂದು ಅರ್ಧ ಕೆಜಿ ಅಷ್ಟೇ ತಂದಿದ್ರಿ. ನನ್ನ ಮಗಳಿಗೆ ಭಾಳ ಇಷ್ಟ ಆಗ್ತಾವೆ ಇವು. ಸ್ವಲ್ಪ ಎಲ್ಲ ಬಿಚ್ಚಿ ಉಪ್ಪು ಹಾಕಿ, ಅಂದ್ರೆ ತೊಳೆದ್ಬಿಟ್ಟು ಉಪ್ಪು ಹಚ್ಚಿ ತಿನ್ನಬೇಕು. ಅದು ನೀಲ್ಕಾಯಿ ಥರ ಟೇಸ್ಟ್ ಹತ್ತತ್ರಿ. ತೊಳಿಯಮ್ಮ ಅಂತ ಅನ್ನಕಂತೀನಿ, ಅವ್ರ ಪಪ್ಪ ಅಂತ ಒರೆಸ್ಬಿಟ್ಟು ತಿನ್ನಾಕಂತ ನೋಡ್ರಿ. ಅಂದರೆ ಈ ರೀತಿ ಮನುಷ್ಯರಿಗೆ ಏನು ಮಾಡೋಕ್ಕಾಗಂಗಿಲ್ಲ. ಮನು ಮಾತ್ರ ಹಂಗೆ ತಿನ್ನಂಗಿಲ್ಲ ನೋಡ್ರಿ. ಅದನ್ನ ಕಲ್ಲಂಗಡಿ ಅಷ್ಟೇ ತಂದು ತೊಳೆದು ಕಟ್ ಮಾಡ್ಯಾನು. ಆದ್ರೆ ನನ್ನ ಮಗಳಿಗಿದ್ರೆ ಅದನ್ನೇ ಹೇಳಾಕತ್ತಿದ್ದೆ, ತಿನ್ನಬಾರ್ದಮ್ಮ, ಅದು ಕೆಮಿಕಲ್ ಎಲ್ಲ ಹಾಕಿರ್ತಾರೋ, ಒಂದ್ಸಲ ಸ್ವಲ್ಪ ಉಪ್ಪು ಹಾಕಿ ತೊಳಿ ಅಂಥೇಳಿ.
ಈಗ ಫೈನಲಿ ಕಲ್ಲಂಗಡಿ ಎಲ್ಲ ತಿಂದ್ಬಿಟ್ಟು ತನುಗೆ ತಲೆಗೆ ಎಣ್ಣೆ ಹಚ್ಚಾಕಂತೀನಿ ನೋಡ್ರಿ. ರವಿವಾರ ಬಂದರೆ ಇದೊಂದು ದೊಡ್ಡ ಕೆಲಸ, ತನುಗ ಮನುಗ ತಲೆಗೆ ಎಣ್ಣೆ ಹಚ್ಚೋದು. ನನಗೂ ಬ್ಯಾಸರ ಬರಾಕತ್ತಿತ್ತು, ಆದ್ರೆ ಮತ್ತೆ ಹಂಗೆ ಬಿಟ್ರೆ ಅದು ಆಗಂಗಿಲ್ಲ ಅಲ್ರಿ ಕೆಲಸ. ಅದಕ್ಕಾಗಿ ಈಗ ತನುಗ ಮತ್ತು ಮನುಗ ತಲೆಗೆ ಎಣ್ಣೆ ಹಚ್ಬಿಟ್ಟು ಮತ್ತು ಏನಾದರೂ ಮಾಡಬೇಕು, ಅಡುಗೆ ಮಾಡಬೇಕು. ಅಡುಗೆ ಮಾಡೋಕೆ ಮನಸ್ಸೇ ಇಲ್ಲ, ಆದ್ರೂ ಮಾಡಲೇಬೇಕಲ್ರಿ. ಹಂಗಾಗಿ ಈಗ ಅದು ಫ್ರಿಜ್ ಒಳಗಿಂದು ತಲೆಗೆಲ್ಲ ಎಣ್ಣೆ ಹಚ್ಬಿಟ್ಟು ಫ್ರಿಜ್ ಒಳಗಿಂದ ಐಸ್ ಬಿಟ್ಟಿತ್ತಿಲ್ಲಲ್ರಿ, ಟೈಮಿಗೆ 1 ಗಂಟೆ ಆಗಿತ್ತು. ಹಾಗಾಗಿ ಅದನ್ನ ಇವಾಗ ತೆಗೆದು ನೋಡಿದೆ, ಅದು ಗಟ್ಟಿಯಾಗಿತ್ತಲ್ರಿ. ಐಸ್ ಬಿಚ್ತು, ಮತ್ತು ಹೊರಗಡೆ ಒಯ್ದು ಒಗಿಬೇಕಂತೇಳಿ ತೊಗೊಂಡು ಹೊಂಟಿದ್ದೆ. ನನ್ನ ಮಕ್ಕಳಿಗೆ ಅದ್ರ ಸಂಗಟ ಆಟ ಆಡೋದು ಇಷ್ಟ ರೀ. ಹಾಗಾಗಿ ನಾನು ಒಗಿತೀನಿ ಮಮ್ಮಿ, ನೀವು ತರ್ರಿ ನನ್ನ ಕಡೆ ಅಂತ ಮನೂ ತೊಗೊಂಡ್ಬಿಟ್ಟು ಅದನ್ನೆಲ್ಲ ಮುರಿದು ಮುರಿದ್ಬಿಟ್ಟು ಹೊರಗಡೆ ಒಗ್ಯಾಕತ್ತಿದ್ದೆ ರೀ. ನಾನಿದ್ರೆ ಮತ್ತೆ ಅದನ್ನೆಲ್ಲ ಕೆಳಗಡೆ ಬಾಕ್ಸ್ ತೆಗೆದಿತ್ತಿಲ್ಲ, ನೀರು ಬೀಳ್ತಾವ ಅಂತೇಳಿ ಅದು ತಿಕ್ಕಿ ತೊಳೆದು ಒರೆಸ್ಬಿಟ್ಟು ಹಾಕಿದ್ದೀನಿ ನೋಡ್ರಿ. ಫೈನಲಿ ಫ್ರಿಜ್ ರೆಡಿ ಆಯಿತು. ಇಷ್ಟು ಸಣ್ಣ ಕೆಲಸನ ಎಷ್ಟೊತ್ತಿಂದ ಮಾಡಾಕತ್ತೀವಿ, ಫೈನಲಿ ರೆಡಿ ಐತೆ ನೋಡ್ರಿ. ಇನ್ನು ಎಲ್ಲ ಕಾಯಿಪಲ್ಯ ಜೋಡಿಸೋ ಕೆಲಸ. ಈಗಿದ್ರೆ ಅದನ್ನೆಲ್ಲ ಮನು ಸ್ವಲ್ಪ ಜೋಡಿಸಿದ್ದಾರೆ. ಅಂದ್ರೆ ಕಾಯಿಪಲ್ಯ ಎಲ್ಲ ತೊಳೆದ್ಬಿಟ್ಟು ಇಟ್ಟಿದ್ದೀವಲ್ಲ, ನೀರೆಲ್ಲ ಹೋದ್ಮೇಲೆ ಜೋಡಿಸ್ಬೇಕಂತ ನಾನು ಅಡ್ಗೆನೂ ಮಾಡಿದೆ ನೋಡ್ರಿ. ಅಡ್ಗೆ ಮಾಡೋಕೆ ಮನ್ಸು ಇದ್ದಿದ್ದಿಲ್ಲ, ಹಾಗಾಗಿ ಬರೀ ಮಸಾಲೆ ರೈಸನ್ನು ಮಾಡಿದ್ದು, ಹಪ್ಪಳನ ಫ್ರೈ ಮಾಡಿದ್ದು ನೋಡ್ರಿ. ಅಂದ್ರೆ ಅದು ಕ್ಲೀನಿಂಗ್ ಕೆಲಸ ಮತ್ತು ಹೋಗಿ ಕಾಯಿಪಲ್ಯ ತರೋದು ಮತ್ತು ಬಿಸಿಲೊಂದು ಜಾಸ್ತಿ ಐತಲ್ರಿ, ಹಾಗಾಗಿ ಬರೀ ಅನ್ನ ಅಷ್ಟೇ ಮಾಡಿದ್ದು. ಮತ್ತು ಚಪಾತಿ ಮಾಡಬೇಕು, ಪಲ್ಯ ಮಾಡಬೇಕು ಅಂಥೇಳಿ ಹಿಗ್ಗೆಲ್ಲಿ ಮಾಡೋದು. ಅನ್ನ ಒಂದು ಮಾಡಿಬಿಟ್ಟು ಉಂಡ್ರಾಯ್ತು ಅಂಥೇಳಿ ಉಣ್ಣಾಕಂತೀವಿ ನೋಡ್ರಿ. ನಮ್ಮ ಮನೆಯವ್ರಿಗೆ ಬರೀ ಅನ್ನ ಮಾಡಿ ಇಟ್ಬಿಟ್ರೆ ಭಾಳ ಸಿಟ್ಟು ಬರುತ್ತೆ ಫಸ್ಟ್ನೇ ಹಿಡ್ಕೊಂಡು. ಹಂಗೆ ರೀ ಒಟ್ಟು ರೊಟ್ಟಿ ರೀ ಚಪಾತಿ ಮಾಡಲೇಬೇಕು. ಆದ್ರೂ ಇನ್ನು ಸುಮ್ಮನೆ ಎಲ್ಲಿ ಬೈಸ್ಕೋದಂತೆ ಊಟ ಮಾಡ್ತಿರ್ತಾರೆ ಒಂದೊಂದು ಸಲ. ಆದ್ರೂ ಚಪಾತಿ ಯಾಕೆ ಮಾಡಿಲ್ಲ ಅಂತ ಒಳಗೆ ಸಿಟ್ಟು ಇದ್ದೇ ಇರುತ್ತೆ. ಈಗ ಊಟನೂ ಎಲ್ಲ ಮುಗಿಸ್ಬಿಟ್ಟು ಫೈನಲಿ ಫ್ರಿಜ್ನು ಎಲ್ಲ ಅದನ್ನ ಹಾಕಿಬಿಟ್ಟು ಇಟ್ಟೆ ನೋಡ್ರಿ. ಅಂದ್ರೆ ಅದು ಕ್ಲೀನ್ ಮಾಡಿ ಎಲ್ಲ ನೀಟಾಗಿ ಜೋಡ್ಸೋದು ಮಟ್ಟ ಸಾಕಾಗ್ಬಿಡ್ತೈತಿ. ಅದು ಕಷ್ಟ ಹೆಣ್ಮಕ್ಳಿಗೆ ಗೊತ್ತು ರೀ, ಅದನ್ನ ಎಷ್ಟು ಕಷ್ಟ ಆಗುತ್ತೆ ಅಂಥೇಳಿ ಯಾವುದೇ ಕ್ಲೀನಿಂಗ್ ಕೆಲಸ ಮಾಡ್ಬೇಕಂದ್ರೆ. ಫೈನಲಿ ಒಳಗಡೆ ಹೊರಗಡೆ ಎಲ್ಲನೂ ಕ್ಲೀನ್ ಆಯ್ತು ನೋಡ್ರಿ. ಇವಾಗ ಮನ್ಸಿಗೆ ಸಮಾಧಾನ ಆಯಿತು. ಇದೇನು ದೊಡ್ಡ ಕೆಲಸ ಅಲ್ಲ ಖರೆ, ಆದರೆ ನೀವಂತ ಸಾವಕಾಶ ಮಾಡ್ಬೇಕ್ರಿ. ಗಡಿಬಿಡಿ ಮಾಡಿಬಿಟ್ರೆ ಸ್ವಲ್ಪ ಟೆನ್ಷನ್ ಅನ್ಸುತ್ತೆ. ಈಗ ಅದನ್ನೆಲ್ಲ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ನಾನು ರೆಸ್ಟ್ ಮಾಡಾಕತ್ತಿದ್ದೆ ರೀ. ಈಗಿದ್ರೆ ಎಷ್ಟು 7 ಗಂಟೆ ಆಗಿತ್ತು ಅನ್ಸುತ್ತೆ. ಸ್ವಲ್ಪ ಚಹಾ ಮಾಡ್ಕೊಂಡು ಕುಡಿಬೇಕಂತ ರೆಡಿ ಮಾಡಾಕಂತೀನಿ ನೋಡ್ರಿ. ಇನ್ನು ಚಹಾ ಕುಡಿದ ತಕ್ಷಣ ಒಂದು ಅರ್ಧ ತಾಸಿಗೆ ಊಟ ಎಲ್ಲ ಮುಗಿಸ್ಬಿಡ್ತೀವಿ. ಲೇಟನ ಆಯಿತು ಚಹಾ ಮಾಡಾಕ್ರಿ. ಈಗಿದ್ರೆ ನಮ್ಮ ಮನೆಯವ್ರಿಗೆ ಮತ್ತು ನನಗೊಂದು ಕಪ್ ಚಹಾ ರೆಡಿ ಮಾಡ್ಕೊಳಕತ್ತಿದ್ದು. ತನು ಇದ್ರೆ ತನು ಮನು ಕುಡಿಯಂಗಿಲ್ಲ ರೀ. ಹಾಗಾಗಿ ನಾನು ಮತ್ತು ನಮ್ಮ ಮನೆಯವರು ಹಾಗೆ ಅಷ್ಟೇ ಮಾಡಿದ್ದು. ತನು ಇದ್ರೆ ಈ ಕಡೆ ಪಿಜ್ಜಾ ಮಾಡ್ಬೇಕಂತೇಳಿ ಅದನ್ನ ರೆಡಿ ಮಾಡ್ಯಾರ ರೀ. ಆದ್ರೆ ಅದು ಏನಂತಾರೆ, ಏನೋ ಮಾಡಕ್ಕೆ ಹೋಗಿ ಏನೋ ಆಗೈತಿ, ನೆಕ್ಸ್ಟ್ ತೋರಿಸ್ತೀನಿ.
ಈಗ ತನುನು ಅವ್ರ ಪಪ್ಪಾಗ ಚಹಾ ಕೊಟ್ಟರು, ನಾನು ಚಹಾ ಕುಡಿದ್ಬಿಟ್ಟು ತನು ಮಾಡಿದ ಪಿಜ್ಜಾ ಇಲ್ಲಿ <laughs> ರೆಡಿ ಆಕತ್ತೈತೆ ನೋಡ್ರಿ. 15 ನಿಮಿಷ ಆಯ್ತು ಇಟ್ಬಿಟ್ಟು. ಅದು ಬೆನೆಲೆ ಆಗೈತೆ ಮಮ್ಮಿ, ಏನು ಮಾಡ್ಬೇಕಂತ ಗೊತ್ತಾಗಲ್ಲಾಗೈತೆ ಅನ್ನಕತ್ತಿದ್ಲು. ನಾನು ಚೆಕ್ ಮಾಡಿದೆ ರೀ, ಆದರೆ ಬೆಂದೇ ಇತ್ತಿಲ್ಲ. ಮತ್ತು ಇನ್ನೊಂದು 5 ನಿಮಿಷ ಇಡಮ್ಮ ನೋಡೋಣ ಅಂತ ಅಂದು ಮತ್ತೆ ಮುಚ್ಚಿಟ್ಟಿದ್ದೀನಿ ರೀ. ಆದ್ರೂ ಸರಿಯಾಗಿ ಬೆನಿಲಿಲ್ಲ ಅದು. ಮತ್ತು ಅದಕ್ಕೆ ತವಿ ಮೇಲೆ ಹಾಕಿಬಿಟ್ಟು ಎರಡು ಸೈಡ ಸ್ವಲ್ಪ ಎಣ್ಣೆ ಹಾಕಿ ಬೆನೆಸಿ ಕೊಟ್ಟೆ ರೀ. ಫೈನಲಿ ಈ ರೀತಿ <laughs> ರೆಡಿ ಆಗೈತಿ ಪಿಜ್ಜಾ. ಹೋಗಿ ಏನೋ ಆಯ್ತು ಅದು. ಅಂದ್ರೆ ಅದಕ್ಕೆ ಕರೆಕ್ಟ್ ಪ್ರೊಸೀಜರ್ ಇತ್ತು ರೀ, ಆದ್ರೆ ಮಾಡಕ್ಕೆ ಬರ್ಲಿಕ್ಕಂದ್ರೆ ಈ ರೀತಿ ಆಗುತ್ತೆ. ಅಂದ್ರೆ ಹೆಂಗೋ ಮಾಡಿಬಿಟ್ಟು ಕಲಿತಾರಲ್ಲ, ಅದೇ ಒಂದು ದೊಡ್ಡ ಖುಷಿ ಅಲ್ರಿ. ಟೇಸ್ಟ್ ಮಾತ್ರ ಆಗಿತ್ತು, ಆದರೆ ಪಿಜ್ಜಾ ಥರ ಆಗಿತ್ತಿಲ್ಲ ರೀ. ಈಗ ತನು ಮಾಡಿದ ಪಿಜ್ಜಾ ಎಲ್ಲ ತಿಂದ್ಬಿಟ್ಟು ಅಡ್ಗೆನೂ ಸ್ಟಾರ್ಟ್ ಮಾಡಿದ್ದೀನಿ ರೀ. ಅಂದರೆ ಎರಡು ಪೀಸ್ ಮಾಡಿದ್ಲು, ಅಂದ್ರೆ ನನಗೊಂದು, ಅವ್ರ ಅಣ್ಣಾಗ ಎಲ್ಲರಿಗೆ ಒಂದೊಂದು ಅರ್ಧ ಅರ್ಧ ಪೀಸ ಮಾಡಿ ಕೊಟ್ಟಿದ್ಲು. ರುಚಿ ಆಗಿತ್ತು ರೀ. ಅದನ್ನೆಲ್ಲ ತಿಂದ್ಬಿಟ್ಟು ಚಪಾತಿ ಮತ್ತು ತಿಪ್ರಿಕೆ ಪಲ್ಯ ಮಾಡ್ಬೇಕಂತ ತಿಪ್ರಿಕೆ ಪಲ್ಯ ಈ ಕಡೆ ರೆಡಿ ಮಾಡಿಟ್ಟು ಚಪಾತಿ ಮಾಡಾಕತ್ತಿದ್ದೆ. ಸಿಲಿಂಡ್ರ್ ಖಾಲಿ ಐತೆ ನೋಡ್ರಿ. ಈ ಸಲ ಅಡ್ವಾನ್ಸನ್ನ ತರಿಸಿಟ್ಟಿದ್ವಿ, ಹೋದ ಸಲ ಭಾಳ ಟೆನ್ಷನ್ ಆಗಿತ್ತು. ಈಗ ಮನೋನು ಸಿಲಿಂಡ್ರ್ ಹಚ್ಚಿ ಕೊಡಾಕಂತಂದ್ರೆ ನಾನು ಇದ್ರ ಚಪಾತಿನೂ ರೆಡಿ ಮಾಡ್ಕೊಳಕತ್ತೀನಿ. ಚಪಾತಿ ಮಾಡಿ ಊಟ ಮಾಡೋದ್ರಿಂದ ಇವತ್ತಿನ ವಿಡಿಯೋನು ಇಲ್ಲೇ ಮುಗ್ಸಂದ್ರೆ, ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ನೀವು ಸಪೋರ್ಟ್ ಮಾಡಿಬಿಟ್ರೆ ಇನ್ನಷ್ಟು ಖುಷಿ ಆಗುತ್ತೆ. ಇಷ್ಟ ಆಗಿದ್ರೆ ಸಪೋರ್ಟ್ ಮಾಡಿರಿ. Thank you for watching ರೀ. ಬಾಯ್ ರೀ, ಎಲ್ಲರಿಗೂ ನಮಸ್ಕಾರ ರೀ. ನೆಕ್ಸ್ಟ್ ವ್ಲಾಗ್ ಒಳಗೆ ಮತ್ತೆ ಸಿಗ್ತೀವಿ ರೀ.